1/4 kilo ಆಗುವಷ್ಟು ಇದು ಒಂದು ಜಿಲೇಬಿ ಮೀನಿದೆ. ಇದಕ್ಕೆ ಸ್ವಲ್ಪ ಹುಳಿ ಹುಣಸೆಹಣ್ಣಿನ ರಸ ಹಾಕಿದ್ದು, ಮತ್ತು ಉಪ್ಪು, ಅರಿಶಿನ ಪುಡಿ ಹಾಕಿ ಇದಕ್ಕೆ ಚೆನ್ನಾಗಿ ಎಲ್ಲ ಕಡೆ ಉಪ್ಪು ಹಿಡುವಾಗೆ ಕಲಸಿಡಬೇಕು. ಇದಕ್ಕೆ ಉಪ್ಪು ಹುಳಿ ಹಿಡಿಯೋಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಫ್ರೈಗೆ ಈಗ ಇವೆಲ್ಲ ಹಸಿ ಮಸಾಲೆನೇ ಮಿಕ್ಸಿ ಮಾಡ್ಕೊಳ್ಳೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣದು ಈರುಳ್ಳಿ, ಒಂದು 6ರಿಂದ 7 ಬೆಳ್ಳುಳ್ಳಿ, ಒಂದು 1/4 ಇಂಚು ಶುಂಠಿ, ಒಂದು 10 ಕಾಳುಮೆಣಸು, 1/4 ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಧನಿಯಾ, ಸ್ವಲ್ಪ ಹುಣಸೆಹಣ್ಣು, ಇವೆಲ್ಲ ಹಸಿದೆ ಹಾಕಿ ಮಿಕ್ಸಿ ಮಾಡೋದು. ಇದಕ್ಕೆ 1/4 ಸ್ಪೂನು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಮೀನಿಗೆ ಹಚ್ಚಿಟ್ಟಿದ್ದು ಸ್ವಲ್ಪ ನೋಡಿ ಹಾಕಬೇಕು. ಒಂದು 12ರಿಂದ 15 ಬಿಸಿನೀರಿನಲ್ಲಿ ಮೆಣಸಿನ್ಕಾಯನ್ನು ನೆನೆಸಿಟ್ಟಿದ್ದು. ಇದನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. ಈಗ ಮಸಾಲೆ ರೆಡಿಯಾಗಿದೆ. ಈಗ ಮೀನಿಗೆ ಹಚ್ಚಿಡಬೇಕು ಒಂದು 10 ನಿಮಿಷ. ಈ ಥರ ಒಳಗೆಲ್ಲ ಫಿಲ್ ಆಫ್ ಮಾಡಬೇಕು. ಈ ಥರ ಮೀನು ಕಟ್ ಮಾಡಿ ಇಟ್ಕೋಬೇಕು ಫಸ್ಟಿಗೆ. ಈ ಥರ ಎಲ್ಲ ಕಡೆ ಮಸಾಲೆ ಹಚ್ಕೋಬೇಕು. ಈ ಥರ ಈ ಕರುವು ಹಾಕಿದಲ್ಲೆಲ್ಲ ಮಸಾಲೆ ತುಂಬಬೇಕು. ಈ ಥರ ತುಂಬೋದ್ರಿಂದ ಮೀನು ಟೇಸ್ಟ್ ಆಗುತ್ತೆ. ಫ್ರೈ ಮಾಡಿದಾಗ ಮಸಾಲೆ ಹಿಡ್ಕೊಂಡಿರುತ್ತೆ. ಈಗ ಇದನ್ನೊಂದು 10 ನಿಮಿಷ ನೆನೆಲಿಕ್ಕೆ ಬಿಡೋಣ. ಹಂಚು ಕಾದಿದೆ. ಇವಾಗ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೋಬೇಕು. ಚೆನ್ನಾಗಿ ಮೀನಿಗೆ ಮಸಾಲೆ ಎಲ್ಲ ಹಿಡಿದಿದೆ. ಈಗ ಇದನ್ನು ಹಾಗೆ ಫ್ರೈ ಮಾಡ್ಕೋಬೇಕು.
ಇವಾಗ ಒಂದು ಸೈಡು ಸ್ವಲ್ಪ ಬೆಂದಿದೆ. ಈಗ ಇನ್ನೊಂದು ಸ್ವಲ್ಪ ಥರ ತಿರ್ಸಿ ಹಾಕಬೇಕು. ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಮತ್ತೆ ಇದಕ್ಕೆ ತೆಂಗಿನೆಣ್ಣೆ ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ ತೆಂಗಿನೆಣ್ಣೆ ಹಾಕಿದರೆ. ಇವಾಗ ಇದು ಚೆನ್ನಾಗಿ ಎರಡು ಸೈಡ್ ಇದನ್ನು ಫ್ರೈ ಆಗಿದೆ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡಬೇಕು. ಇದು ಫಸ್ಟ್ ಎತ್ತಿಟ್ಕೊಂಡು ಈಗ ಮತ್ತೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೀನಿ. ಒಗ್ಗರಣೆ ಬೇವಿನ ಸೊಪ್ಪು, ಇದಕ್ಕೆ ಇದೇ ಮಸಾಲೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದು ಇದು ಹಾಕಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು.
Valley.
ಇದು ಮಸಾಲೆ ಹಸಿ ವಾಸನೆ ಹೋಗೋ ತನಕ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಈಗ ಮಸಾಲೆ ಫ್ರೈ ಆಗಿದೆ. ಇದಕ್ಕೆ ಮೀನಿಟ್ಟು ಈ ಮಸಾಲೆ ಎಲ್ಲ ಇದ್ರ ಮೇಲೆ ಸ್ಪ್ರೆಡ್ ಮಾಡಬೇಕು. ಈ ಥರ ಎಲ್ಲ ಕಡೆ ಈ ಮಸಾಲೆ ಫ್ರೆಶ್ ನೀಟಾಗಿ ಹಚ್ಚಬೇಕು. ಈಗ ಇನ್ನೊಂದು ಸೈಡ್ ಇದನ್ನು ತಿರ್ಸಾಕಿ ಮಸಾಲೆ ಎಲ್ಲ ಎರಡೂ ಸೈಡು ಮಸಾಲೆ ಹಚ್ಬೇಕು ಇದೇ ಥರ. ಮಸಾಲೆ ಹಚ್ಚಿ ಏನು ತುಂಬ ಏನು ಬೇಯಬೇಕಾಗಿಲ್ಲ, ಯಾಕಂದರೆ ಇದು ಫಸ್ಟಿಗೆ ಫ್ರೈ ಆಗಿದೆ, ಬೆಂದಿರುತ್ತೆ. ಮಸಾಲೆನೂ ಮತ್ತೆ ಬೇಯಿಸ್ಕೊಂಡಿರ್ದಿದ್ದು. ಈ ಥರ ಎರಡೂ ಸೈಡ್ ಹಾಕಿದರೆ ಮಸಾಲೆ ಫ್ರೈ ರೆಡಿ. ಜಿಲಾಬಿ ಮೀನು ಮಸಾಲೆ ಫ್ರೈ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಒಳಗೆ ಎಲ್ಲ ಕಡೆಯೂ ಚೆನ್ನಾಗಿ ಹಿಡಿದಿದೆ. ಮಸಾಲೆ ಫ್ರೈ ಚೆನ್ನಾಗಾಗುತ್ತೆ. ಇದನ್ನ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.